ನಿರ್ಮಾಣ ಮಾಡಿ ಅದ್ದೂರಿ ಪ್ರದರ್ಶನ ನೀಡುತ್ತಿರುವ ಶ್ರೀನಿವಾಸ ಚಿತ್ರಮಂದಿರ ಈಗ ವಿನೂತನವಾಗಿ ಸುಂದರವಾಗಿ ಡಿಜಿಟಲೀಕರಣದಿಂದ ಮಾರ್ಪಡಿದ್ದು ಪುನರ್ ನಿರ್ಮಾಣ ಮಾಡಲಾಗಿದೆ. ಸಿನಿ ರಸಿಕರು ಒಮ್ಮೆ ಭೇಟಿ ನೀಡಿ ಮನೋರಂಜನೆ ಪಡೆದುಕೊಳ್ಳಿ ಎಂದು ಮಾಜಿ ರಾಜ್ಯಸಭಾ ಸದಸ್ಯ ಕುಪೇಂದ್ರ ರೆಡ್ಡಿ ತಿಳಿಸಿದ್ದಾರೆ.
ಬೆಂಗಳೂರು ಪೂರ್ವ ತಾಲೂಕಿನ ಕಾಡುಗೋಡಿ ಹಾಗೂ ಚನ್ನಸಂದ್ರ ಮಧ್ಯಭಾಗದಲ್ಲಿರುವ ಶ್ರೀನಿವಾಸ ಚಿತ್ರಮಂದಿರವನ್ನು ನೂತನವಾಗಿ ಪ್ರಾರಂಭಿಸಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಶ್ರೀನಿವಾಸ ಚಿತ್ರಮಂದಿರವನ್ನು ಈಗ ಎಚ್ಎಸ್ಆರ್ ಲೇಔಟ್ ಸಮೀಪದ ತಿರುಮಲ ಚಿತ್ರಮಂದಿರ ಮಾಲೀಕರಾದ ವೆಂಕಟೇಶ್ ರೆಡ್ಡಿ ಅಲಿಯಾಸ್ ಗೋಪಿ ಅವರು ಪಡೆದುಕೊಂಡು ವಿನೂತನವಾಗಿ ಸುಂದರವಾಗಿ ಡಿಜಿಟಲೀಕರಣದಿಂದ ಹೊಸ ಚೇರು, ಎಸಿ ಸೇರಿದಂತೆ ಎಲ್ಲವನ್ನ ನೂತನವಾಗಿ ಪ್ರಾರಂಭಿಸಿ ಗ್ರಾಹಕರಿಗೆ ನೀಡಿದ್ದಾರೆ. ಸಿನಿ ರಸಿಕರು ಒಮ್ಮೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂದರು.
ಕಾಡುಗೋಡಿಯ ಶ್ರೀನಿವಾಸ ಥಿಯೇಟರು ನಲವತ್ತು ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಚಿತ್ರಮಂದಿರವನ್ನು ಇವತ್ತು ನಮ್ಮ ಗೋಪಿಯವರು ತಿರುಮಲ ಥಿಯೇಟ್ರನ್ನು ಎಲ್ಲ ಮಾಲೀಕರು, ಅಂದರೆ ಒಂದೇ ಫ್ಯಾಮಿಲಿಯವರು ಎಲ್ಲರೂ ಒಟ್ಟಿಗೆ ಚಿತ್ರಮಂದಿರವನ್ನು ಈಗ ನವೀಕರಣ ಮಾಡಿ ಇವತ್ತಿನ ದಿನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವರಿಗೆ ದೇವರು ಇದನ್ನು ನಡೆಸೋ ಶಕ್ತಿಯನ್ನು ಚೆನ್ನಾಗಿ ಕೊಡಲಿ ಮತ್ತು ಸುತ್ತಮುತ್ತಲ ಜನಕ್ಕೆ ಒಳ್ಳೆ ಸೌಂಡು ಮತ್ತು ಸೀಟ್ಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಜನಗಳು ಬಂದು ಅದರ ಅವಕಾಶವನ್ನು ಪಡ್ಕೋಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ.
ಬಳಿಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಾದ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಮಾತನಾಡಿ, ಈ ಶ್ರೀನಿವಾಸ ಚಿತ್ರಮಂದಿರಕ್ಕೆ ಹೊಸಕೋಟೆ, ಎಚ್ಎಸ್ಆರ್ ಲೇಔಟ್, ವೈಟ್ ಫೀಲ್ಡ್ ಸೇರಿದಂತೆ ಅನೇಕ ಭಾಗಗಳಿಂದ ಜನರು ಬಂದು ಸಿನಿಮಾ ನೋಡ್ತಾ ಇದ್ರು. ಆದರೆ ಈಗ ಇದು ಹೊಸದಾಗಿ ನಿರ್ಮಾಣ ಮಾಡಿ ಡಿಜಿಟಲೀಕರಣ ಮಾಡಿ ಸುಂದರವಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದು, ಉತ್ತಮ ಆಸನಗಳು, ಕೂಲಾಗಿರುವ ಎಸಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಪಾರ್ಕಿಂಗ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳನ್ನು ನೀಡಿ ಅತೀ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿನಿಮಾ ನೋಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ದೂರದ ಬೆಂಗಳೂರಿಗೆ ಹೋಗುವ ಬದಲು ಇಲ್ಲೇ ವೀಕ್ಷಣೆ ಮಾಡಬಹುದಾಗಿದೆ ಎಂದರು.
ನಮ್ಮ ಶ್ರೀನಿವಾಸ ಟ್ಯಾಕೀಸು ಕಾಡುಗೋಡಿಯಲ್ಲಿ ಇಡೀ ಬೆಂಗಳೂರು ಎಚ್ ಎಸ್ ಆರ್ ಕಡೆಯಿಂದ ಈ ಕಡೆ ಹೊಸಕೋಟೆ ಭಾಗದಿಂದ ಒಂದು ಪ್ರಸಿದ್ಧಿಯಾದಂಥ ಒಂದು ಶ್ರೀನಿವಾಸ ಟ್ಯಾಕೀಸ್. ಯಾಕಂದರೆ ನಾವು ಚಿಕ್ಕ ವಯಸ್ಸಾಗಿದ್ದಾಗ ಸೈಕಲ್ಗಳಲ್ಲಿ ನಾವು ನ್ಯಾಯವಾಗಿ ಸ್ಕೂಲ್ಗಳಿಗೆ ಹೋಗ್ತಾ ಇಲ್ಲ, ಈ ಥಿಯೇಟ್ರ್ಗಳು ಬಂದು ಪಿಕ್ಚರ್ಗಳು ನೋಡ್ತಾ ಇದ್ವಿ, ಆದರೂ ಪಾಸ್ ಆಗ್ತಾ ಇದ್ದೆ. ಅಂತ ಒಂದು ಥಿಯೇಟ್ರ್ ಈ ಭಾಗದಲ್ಲಿ ಇವತ್ತು ಸುಮಾರು ಎಷ್ಟೋ ಲಕ್ಷಾಂತರ ಜನಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ನಮ್ಮ ಮಾಲೀಕರು ಗೋಪಿನಾಥ್ ರೆಡ್ಡಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಾಜ್ಯಸಭಾ ಮಾಜಿ ಸದಸ್ಯರಾಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿ ಅವರು, ಅವರ ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮಗಳೆಲ್ಲ ನಡೀತೈತೆ. ಇವ್ರದ್ದು ಮತ್ತೊಮ್ಮೆ ಇದು ನಮ್ಮ ಆಗ್ರಾದಲ್ಲಿ ಎಚ್ ಎಸ್ ಆರ್ ಹತ್ರ ತಿರುಮಲ ಟ್ಯಾಕಿಸು, ಈ ಶ್ರೀನಿವಾಸ ಟ್ಯಾಕಿಸು ಒಬ್ಬೇ ಒಬ್ಬರೇ ಮಾಲೀಕರು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರಿಗೆ ಅನುಭವ ಐತೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಅವರು ಈ ಫೀಲ್ಡಲ್ಲಿ ಇರೋದಕ್ಕೋಸ್ಕರ ಈ ಚಿತ್ರಮಂದಿರಗಳು ಒಳ್ಳೆ ರಿಲೀಸ್ ಆಗಿದ ತಕ್ಷಣ ಇಮ್ಮಿಡಿಯೇಟಾಗಿ ನಮ್ಮ ಭಾಗಕ್ಕೆ ತಗೊಂಬರ್ತಾರೆ. ಗೋಪಿ ಅವರು, ಅವರಿಗೆ ಅವರ ಕುಟುಂಬದವರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ಭಾಗದ ಜನಗಳಿಗೆ ಅನುಕೂಲ ಮಾಡಿರೋದಕ್ಕೆ ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಅವರ ಎಲ್ಲ ಕುಟುಂಬದವರಿಗೆ. ಜೈ ಹಿಂದ್.
ಸರ್, ನನ್ನ ಹೆಸರು ವೆಂಕಟೇಶ್ ರೆಡ್ಡಿ ಅಂತ, ಗೋಪಿ ಅಂತ ಕರೀತಾರೆ ಎಲ್ಲರೂ, ಫೆಮಿಲಿಯರ್ ಗೋಪಿ ಅಂತ.
ಗೋಪಿನಾಥ್ ರೆಡ್ಡಿ ಅಂತ
ನಾವು ಅಗ್ರ ಇಲ್ಲಿ ತಿರುಮಲ ಚಿತ್ರಮಂದಿರದ ಮಾಲೀಕರ ಅವರ ಮಗ ನಾನು.
ಕೇಳು ಮಾಲೀಕರು.
ಅಲ್ಲಿ ಭಾಳ ವರ್ಷದಿಂದ ಮೂವತ್ತೈದು ವರ್ಷ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಈಗ ನಮ್ಮ ಸ್ನೇಹಿತರಾದಂಥ ನಾನಿಯವರು ಈ ಒಂದು ಚಿತ್ರಮಂದಿರನ ನಮಗೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ ತಲುಪಿಸ್ತೀನಿ. ಈ ಒಂದು ಚಿತ್ರಮಂದಿರದಲ್ಲಿ ಇದೊಂದು ನಲವತ್ತೆರಡು ವರ್ಷ ಇತಿಹಾಸ ಉಳ್ಳಂಥ ಚಿತ್ರಮಂದಿರ. ಇದನ್ನು ನಾವಿವಾಗ ತಗೊಂಡು ಹೊಸದಾಗೆಲ್ಲ ನವೀಕರಣ ಮಾಡಿ Dolby Atmos, premium class, gold class ಮತ್ತು ಸಿಲ್ವರ್ ಕ್ಲಾಸ್ ಅಂತ ಮೂರು ವಿಭಾಗದಲ್ಲಿ ವಿಂಗಡಣೆ ಮಾಡಿದ್ದೀವಿ. ರೇಟ್ ಕೂಡ ಭಾಳ ಫ್ಲೆಕ್ಸಿಬಲ್ ಆಗಿರುತ್ತೆ. ಏನಂತ ಅದು ತುಂಬ ರೇಟ್ ಏನು ಇಟ್ಟಿಲ್ಲ ನಾವು. ಎಲ್ಲರೂ ಕೈಗೆ ಎಟ್ಕುವಂಥ ಬೆಲೆಯಲ್ಲಿ ಸಿನಿಮಾನ ತೋರಿಸ್ಬೇಕು. ಆಮೇಲೆ ಇಲ್ಲಿರೋರಿಗೆಲ್ಲ ಬೇರೆ ಕಡೆ ಹೋಗಬಾರ್ದು, ಇಲ್ಲಿರೋರು ಇಲ್ಲೇ ಇರಬೇಕು. ಅವ್ರಿಗೆ ಫ್ಯೂಯಲ್ಲು ಸೇವ್ ಮಾಡ್ದಂಗೆ ಆಗುತ್ತೆ, ಟೈಮ್ ಸೇವ್ ಮಾಡ್ದಂಗೆ ಆಗುತ್ತೆ. ಟ್ರಾಫಿಕಲ್ಲಿ ಹೋಗಿ ಆ ಒಂದು ಪರದಾಟ ಪಡೋದು ಬೇಡ ಅಂತೇಳ್ಬಿಟ್ಟು ನಾವು ಈ ಒಂದು ಚಿತ್ರಮಂದಿರನ ನವೀಕರಣ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ನಿಮ್ಮ ಕುಟುಂಬ ಸಮೇತರಾಗಿ ನೀವು ಸಿನಿಮಾ ನೋಡಬೇಕು ಅಂದಾಗ ಶ್ರೀನಿವಾಸ ಚಿತ್ರಮಂದಿರಕ್ಕೆ ಬಂದು ಭೇಟಿ ಕೊಟ್ಟು ಒಮ್ಮೆ ನೀವು ಒಮ್ಮೆ ಬಂದರೆ ಮತ್ತೆ ಮತ್ತೆ ಬರುವಂಥ ಒಂದು ಸಿಹಿ ನೆನಪುಗಳು ಇಲ್ಲಿ ಸಿಗಿರುತ್ತೆ ನಿಮಗೆ. ದಯವಿಟ್ಟು ಎಲ್ಲರೂ ಒಮ್ಮೆ ಬಂದು ತಮ್ಮ ಕುಟುಂಬದೊಂದಿಗೆ ಸಿನಿಮ್ ಸಿನಿಮಾವನ್ನು ನೋಡಬೇಕೆಂದು ತಮ್ಮಲ್ಲಿ ಕಳಕಳ ಮನವಿ.
ಇದೇ ಸಂದರ್ಭದಲ್ಲಿ ಕುಪೇಂದ್ರ ರೆಡ್ಡಿ ಅವರ ಕುಟುಂಬ, ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅವರ ಕುಟುಂಬ ಹಾಗೂ ವೆಂಕಟೇಶ್ ರೆಡ್ಡಿ ಅವರ ಕುಟುಂಬದವರು ಹಾಗೂ ಬಂಧುಗಳು ಸಿನಿಮಾ ನೋಡುವುದರ ಮೂಲಕ ಶುಭ ಕೋರಿ ಅಭಿನಂದಿಸಿದರು.
ఒక కాపరుంటాడు.
ಇನ್ನು ನಮ್ಮ ಹೆಚ್ ಆರ್ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಹೆಚ್ ಆರ್ ನ್ಯೂಸ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಅಪ್ಡೇಟ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ.